ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಬನು ಬರೆದ ಗ್ರಂಥ 19ನೇ ಅಧ್ಯಾಯ 25ನೇ ವಾಕ್ಯ, Job chapter 19 verse 25. ನಾನಂತೂ ನನ್ನ ವಿಮೋಚಕನು ಜೀವಸ್ವರೂಪನೆಂದು ಬಲ್ಲೆನು, ಆತನ ಕಡೆಗೆ ಧೂಳಿನ ಮೇಲೆ ಸಾಕ್ಷಿಯಾಗಿ ನಿಂತುಕೊಳ್ಳುವೆನು. ನನ್ನ ಚರ್ಮವು ಹೀಗೆ ಬಿರಿದು ಹಾಳಾದ ಬಳಿಕ ನಿರ್ದೇಹನಾಗಿ ದೇವರನ್ನು ನೋಡುವೆನು, ಕಣ್ಣಾರೆ ಕಾಣುವೆನು, ನಾನೇ ನಾನಾಗಿ ನೋಡುವೆನು, ಮತ್ತೊಬ್ಬನಾಗಿ ಅಲ್ಲ. Thank you Jesus. ನೋಡಿರಿ, ಇಲ್ಲಿ ನಾವು ನೋಡುವಂತಹ ಕಾರ್ಯಗಳನ್ನು ಓದಿದ ಕಾರ್ಯ ನೋಡುವಾಗ ಮೊದಲನೆಯದಾಗಿ 25ನೇ ವಾಕ್ಯದಲ್ಲಿ ಯೋಬನು ಸಾರಿ ಹೇಳುವಂಥ ಕಾರ್ಯಗಳು, ನಾನಾ ಇಕ್ಕಟ್ಟುಗಳು, ನಾನಾ ಇನ್ಸಲ್ಟ್ಗಳು, ಟಾರ್ಮೆಂಟೇಷನ್ಗಳು. ತನ್ನ ಜನರು ಅವನನ್ನು ಮಾತಿನಿಂದ ಕ್ರಷ್ ಮಾಡುತ್ತಾ ಜಜ್ಜುತ್ತಾ ಇದ್ದರು. ಅವನ ಸ್ವಂತ ಸ್ನೇಹಿತರು ಅವನನ್ನು ಬೈಯುತ್ತಾ ಇದ್ದರು, ತಪ್ಪು ಹೊರಿಸುತ್ತಾ ಇದ್ದರು, ಅವನನ್ನು ಇನ್ಸಲ್ಟ್ ಮಾಡುತ್ತಾ ಇದ್ದರು, ಪಾಪಿ ಎಂಬುದಾಗಿ ಹೇಳುತ್ತಾ ಇದ್ದರು. 10 ಸಾರಿ ಅವನಿಗೆ ವಿರುದ್ಧವಾಗಿ ಹೇಳುತ್ತಾ, ಇನ್ಸಲ್ಟ್ ಮಾಡುತ್ತಾ, ತಪ್ಪು ಹೊರಿಸುತ್ತಾ ಇದ್ದರು. ಅವನನ್ನು ಸಂತೈಸಬೇಕಾದವರು ಸಂತೈಸಲಿಲ್ಲ. ಎಲ್ಲವೂ ಕೂಡ ಅವನಿಗೆ ವಿರುದ್ಧವಾಗಿದ್ದಾಗ ಅವನು ಹೇಳುವ ಮಾತು, ಅವನು ಹೇಳುವ ಅರಿಕೆಯನ್ನು ನೋಡಿರಿ. ಅವನಿಗಿದ್ದ ಎಲ್ಲವೂ ಹೋಯಿತು. ಅವನಿಗಿದ್ದ ಮರ್ಯಾದೆ, ಅವನು ಹೇಳ್ತಾ ಇದ್ದಾನೆ, ಅವನು ನನಗಿದ್ದ ಕಿರೀಟ ಹೋಯಿತು, ನನಗಿದ್ದ ಗೌರವ ಹೋಯಿತು. ಎಷ್ಟೋ ನಾನು ಗೌರವವುಳ್ಳವನಾಗಿದ್ದೆ ನನ್ನ ಪಟ್ಟಣದಲ್ಲಿ, ನಾನು ಶ್ರೀಮಂತನಾಗಿದ್ದೆ, ನನಗೆ ಯಾವ ಕಡಿಮೆ ಇರಲಿಲ್ಲ. ಆದರೆ ಈಗ ಎಲ್ಲ ನನ್ನಿಂದ ಹೊರಟು ಹೋಯಿತು. ನನಗೆ ಎಲ್ಲರಿಂದಲೂ ಅವಮಾನ, ಎಲ್ಲವೂ ನನಗೆ ಅಗೇನ್ಸ್ಟ್ ಆಗಿದೆ. ನನ್ನ ಕಟ್ಟಿಕೊಂಡ ಹೆಂಡತಿ ಕೂಡ ನನ್ನನ್ನು, ನೀನು ಸತ್ತು ಹೋಗು, ನೀನು ಬದುಕಕ್ಕೆ ಸಾಧ್ಯವಿಲ್ಲ, ಇನ್ನೂ ಯಾಕೆ ಬದುಕ್ತಾ ಇದೀಯಾ ಎಂಬುದಾಗಿ ಹೇಳುತ್ತಾ ಇದ್ದಾಳೆ. ಅಂಥ ಪರಿಸ್ಥಿತಿಯಲ್ಲಿ ಇವನು ಹೇಳುವ ಮಾತು ಏನೇ ಗೊತ್ತು, ಏನೆಂಬುದಾಗಿ ನೋಡುವಾಗ ಅವನು ಹೇಳುತ್ತಾ ಇರುವ ಕಾರ್ಯ, ನಾನಂತೂ ನನ್ನ ವಿಮೋಚಕನು ಜೀವ ಸ್ವರೂಪನೆಂದು ಬಲ್ಲೆನು. ನನ್ನ ವಿಮೋಚಕನು ಜೀವ ಸ್ವರೂಪನು. My Redeemer lives, my Redeemer is alive. ಅಂದರೆ ನನಗೆ ನ್ಯಾಯ ಮಾಡುವ ದೇವರು, ನನ್ನ ವಿಂಡಿಕೇಟರ್, ನನಗೆ ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸುವ ದೇವರು, ನನಗಾಗಿ ವಾಕ್ವಾಜ್ಯ ಮಾಡುವ ದೇವರು, ನನ್ನನ್ನು ಆಶೀರ್ವದಿಸುವ ದೇವರು ಜೀವ ಸ್ವರೂಪನಾದವರು. ಆದ ಕಾರಣ ನನ್ನ ಚರ್ಮ ಕೂಡ ಬಿದ್ದು ಹೋದರು, ನನ್ನ ಮಾಂಸ ಎಲ್ಲ ಆಲ್ರೆಡಿ ಕೊಳೆತು ಹೋಗಿದೆ, ನನ್ನ ಚರ್ಮ ಮಾತ್ರ, ನನ್ನ ಎಲುಬು ನನ್ನ ಚರ್ಮ ಅಷ್ಟೇ ಇದೆ, ಅಂಟಿಕೊಂಡಿದೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಧೂಳಲ್ಲಿದ್ದೇನೆ, ನನ್ನ ಶರೀರ ಧೂಳಲ್ಲಿದೆ, ಆದರೆ ಧೂಳಿನಲ್ಲಿ ಇದ್ದರೂ ನನ್ನ ಕಣ್ಣುಗಳು ದೇವರನ್ನು ನೋಡುತ್ತದೆ, ನನ್ನ ವಿಮೋಚಕನನ್ನು ನೋಡುತ್ತದೆ. ನನ್ನ ಕಣ್ಣಿಗೆ ಕಾಣದೇ ಇರಬಹುದು, ಆದರೆ ನನ್ನ ವಿಮೋಚಕನು ಬದುಕಿದ್ದಾನೆ, ಎಂಬುದಾಗಿ ಸಾಕ್ಷಿಯಾಗಿ ಹೇಳುತ್ತಾ ಇದ್ದಾನೆ. ಜೀವಸ್ವರೂಪನು, ಜೀವಸ್ವರೂಪನು. ಹಾಲೆಲೂಯ. ನಾನು ಕಣ್ಣಾರೆ ಆತನನ್ನು ನೋಡುವೆನು, ಅಂದರೆ ಆತನು ಮಾಡುವ ನ್ಯಾಯವನ್ನು ನೋಡುವೆನು. ಈಗ ನನ್ನ ಪರಿಸ್ಥಿತಿ ನೋಡುವಾಗ ದೇವರು ನನ್ನ ಸಂಗಡ ಇಲ್ಲ ಎಂಬುದಾಗಿ ತೋಚುತ್ತಾ ಇದೆ. My situation tells me that my God is not with me. If God was with me, then why so much loss? Why so much humiliation? ಯಾಕೆ ಈ ಅವಮಾನ? ಯಾಕೆ ಈ ಕಷ್ಟ? ಯಾಕೆ ಈ ಹಾದಿ? ಯಾಕೆ ಈ ಧೂಳು? ಮಕ್ಕಳು, 10 ಮಕ್ಕಳು ಸತ್ತೋದರು, ಎಲ್ಲ ಹೋಯಿತು. ಆದರೆ ಇವನಿಗಿದ್ದ ಒಳಗಡೆ ಇರುವ ನಂಬಿಕೆ ಏನು? ನಾನು ಎಲ್ಲ ಸತ್ತೋಯ್ತು, ನನ್ನ ಪರಿಸ್ಥಿತಿ ಸತ್ತೋಯ್ತು, ಈಗ ಇನ್ನು ಸ್ವಲ್ಪ ದಿನದಲ್ಲಿ ದೇವರು ನನ್ನ ಪ್ರಾಣವನ್ನು ತಕ್ಕೊಂಡ್ರೆ ನಾನು ಸತ್ತು ಹೋಗ್ತೇನೆ. ಆದರೆ ನನ್ನ ವಿಮೋಚಕನು, ನನ್ನ ನ್ಯಾಯಾಧಿಪತಿ ಜೀವ ಸ್ವರೂಪನು. Hallelujah. My God is a living God. My Redeemer is alive. So I will see him. I will see his vindication. I will see, hallelujah, the restoration. I will see the blessing. ನಾನು ಅದನ್ನು ನೋಡುವೆನು ಎಂಬುದಾಗಿ. ಧೂಳಿನಲ್ಲಿದ್ದೇನೆ ಇವತ್ತು, ಧೂಳಲ್ಲೇ ಇದ್ದರೂ ಪರವಾಗಿಲ್ಲ, ದೇವರು ಮಾಡುವ ನ್ಯಾಯವನ್ನು ನಾನು ಖಂಡಿತ ನನ್ನ ಕಣ್ಣುಗಳು ನೋಡುತ್ತದೆ ಎಂಬುದಾಗಿ ಧೈರ್ಯವಾಗಿ, ಸಾಕ್ಷಿಯಾಗಿ, ವಿಶ್ವಾಸವಾಗಿ ಹೇಳುವ ಕಾರ್ಯಗಳು ಇವತ್ತು ನಿಮ್ಮನ್ನು ನಮ್ಮನ್ನು ಬಲಪಡಿಸುತ್ತಾ ಇದೆ. ಹಾಲೆಲೂಯ. ಧೈರ್ಯ ಕೊಡುತ್ತಾ ಇದೆ. ನಾವು ಅಂದುಕೊಳ್ಳುತ್ತೇವೆ, ಈ ಕಷ್ಟದಲ್ಲಿ ಮುಳುಗುತ್ತೇನಾ? Will I come up? Will I be restored everything? ನಾನು ಸರ್ವೈವ್ ಆಗ್ತೀನಾ? ನಾನು ಬದುಕುತ್ತೀನಾ ಈ ರೋಗದಿಂದ, ಈ ಒಂದು ಸಾಲದಿಂದ ಹೊರಗಡೆ ಬರುತ್ತೇನಾ? ಸಿಕ್ಕಿಕೊಂಡಿದ್ದೇನೆ, ಕಾಲ ಸಿಕ್ಕಿಕೊಂಡಿದೆ, ಒಂದು ಬಲೆಯಾಗಿದೆ, ನಾನು ಪಾರಾಗಲು ಸಾಧ್ಯನಾ ಎಂಬ ಪ್ರಶ್ನೆ ಕೇಳುವ ಒಬ್ಬೊಬ್ಬರಿಗೂ ನಂಬಿಕೆ ಬರಲಿ. ಯೋಬನ ಒಂದು ಚರಿತ್ರೆ, ಯೋಬನ ಒಂದು ಜೀವನದ ಒಂದು ಕತೆ ನಮ್ಮೆಲ್ಲರಿಗೂ ಒಂದು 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 ಹೊಸ ಬಲವನ್ನು, ಹೊಸ ನಿರೀಕ್ಷೆಯನ್ನು ಉಂಟು ಮಾಡಲಿ. ಇವತ್ತು ನಿಮಗೆ ಹೊಸ ನಿರೀಕ್ಷೆ ಉಂಟಾಗಲಿ, ಹೊಸ ಬಲ ಬರಲಿ. ಹಲ್ಲೆಲೂಯ, ಹಲ್ಲೆಲೂಯ. ದೇವರು ನಿಮಗೆ ನ್ಯಾಯವನ್ನು ಖಂಡಿತ ಮಾಡುತ್ತಾರೆ. ಎಲ್ಲರೂ ದೂಷಿಸಲಿ, ಎಲ್ಲರೂ ಬಿಟ್ಟು ಹೋಗಲಿ, ಎಲ್ಲ ಹಾಳಾಗಿ ಹೋಗಿರಬಹುದು. Everything would have collapsed. ಒಂದೇ ದಿನದಲ್ಲಿ ಎಲ್ಲವನ್ನ ಕಳ್ಕೊಂಡಿರಬಹುದು. ಎಲ್ಲ ನಿಮ್ಮ ಕೈ ಬಿಟ್ಟು ಹೋಗಿದೆ. ನಿರೀಕ್ಷೆ ಇಲ್ಲ, ನಂಬಿಕೆ ಇಲ್ಲ, nothing is in my hands ಅಂತ ಹೇಳ್ತಾ ಇದ್ದೀರಾ. ಅಲ್ಲೇ ನಿಮ್ಮ ದೇವರು ನಿಮಗೆ ಬಂದು ಸಹಾಯ ಮಾಡುತ್ತಾರೆ. Hallelujah. He works in his own ways. God works in his own ways. He has a pattern, he has a plan, he has a design for you. Hallelujah. ಯೋಬಿಗೆ ಆ ರೀತಿ ಮಾಡುವುದಾದರೆ ನಿಮಗೂ ಒಂದು ಕಾರ್ಯವನ್ನು ಇಟ್ಟಿದ್ದಾರೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಹಾಲೆಲ್ಲೂಯ, ಹಾಲೆಲ್ಲೂಯ. ಯೋಬನ ಮಾತುಗಳು ನಮ್ಮ ಬಾಯಲ್ಲಿ ಬರಲಿ. ನನ್ನ ವಿಮೋಚಕನು, my redeemer, my vindicator, my judge. Oh hallelujah, my righteousness. Hallelujah. He is alive. Because he lives, I can face tomorrow. Hallelujah. ಸ್ತೋತ್ರ ಸ್ವಾಮಿ. ನನ್ನ ಚರ್ಮ ಕಿತ್ತು ಹೋಗಿದೆ, ನನ್ನ ಮಾಂಸ ಎಲ್ಲ ಸೀಳು. ಹಲ್ಲೆಲೂಯ. ರೋಗ, ನನ್ನ ಮೈ ತುಂಬ ರೋಗ, ಗುಳ್ಳೆಗಳು, ಸೀಳು ತುಂಬಿರುವ ಗುಳ್ಳೆಗಳು.
I am sitting in the ashes. ನಾನು ಧೂಳಲ್ಲಿ ಕೂತ್ಕೊಂಡಿದ್ದೀನಿ. ಹಾಲೆಲೂಯ. ಏಸಪ್ಪ, ಗುಳ್ಳೆಗಳಲ್ಲಿ ಕೂತ್ಕೊಂಡಿದ್ದೀನಿ. I am in boils, I am in ashes. ಆದರೆ hallelujah, my Redeemer is alive. ಓ, ಎಂಥ ನಿರೀಕ್ಷೆ! ಈ ನಿರೀಕ್ಷೆ ಸುಮ್ಮನೆ ಹೋಗಲಿಲ್ಲ, ಈ ನಿರೀಕ್ಷೆ ಬರಿಯಾಗಿ ಹೋಗಲಿಲ್ಲ. ಯೋಬನ ನಿರೀಕ್ಷೆ ಖಂಡಿತವಾಗಿ ನಿರರ್ಥಕವಾಗಿ ಹೋಗಲಿಲ್ಲ. ಇವತ್ತು ನಿಮ್ಮ ಅರಿಕೆ, ನಿಮ್ಮ ನಿರೀಕ್ಷೆ, ನಿಮ್ಮ ನಂಬಿಕೆ, ನಿಮ್ಮ ಪ್ರಾರ್ಥನೆ, ನಿಮ್ಮ ಕಷ್ಟಗಳು ನಿರರ್ಥಕವಾಗಿ ಹೋಗುವುದಿಲ್ಲ ಮಗನೇ, ಮಗಳೇ. ಅಲ್ಲೆಲ್ಲೂಯ, ಸ್ತೋತ್ರ. ಧೈರ್ಯಗೆಡಬೇಡ, ಎದೆಗುಂದಿ ಹೋಗಬೇಡ. ನಿನ್ನ ವಿಮೋಚಕನು ಬದುಕಿದ್ದಾನೆ. Your Redeemer is alive. Tell your problems, tell your mountains that your Redeemer, tell your sickness, hallelujah, tell your cancer that your Redeemer is alive. Hallelujah. Thank you, Holy Spirit. ಅಪ್ಪ, ನಿನ್ನ ಶಕ್ತಿ ಒಬ್ಬೊಬ್ಬರ ಮೇಲೆ ಇಳಿದು ಬರಲಿ ಅಪ್ಪ. ನ್ಯಾಯ ಇಳಿದು ಬರಲಿ ಸ್ವಾಮಿ. ಬಿಡುಗಡೆ, ರೆಸ್ಟೋರೇಷನ್ ಇಳಿದು ಬರಲಿ ಸ್ವಾಮಿ. ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೋಬನಿಗೆ ವಾಸಿಯಾಯಿತು. ಯೋಬನಿಗೆ ಕಳೆದುಕೊಂಡ ಎಲ್ಲವೂ ಡಬ್ಬಲ್ ಆಗಿ ಡಬ್ಬಲ್ ಆಗಿ ವಾಪಸ್ ಸಿಕ್ತು. ಇವರದ್ದನ್ನೇ ನಿಮಗೂ ಇವರ ರೀತಿಯಲ್ಲಿ ಮಾಡಿ ಮುಗಿಸುತ್ತಾರೆ. ಇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.